ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮಗೆ ಆರೋಗ್ಯಕರವಾದ ಮತ್ತು ತಿನ್ಲಿಕ್ಕೆ ಅಷ್ಟ ರುಚಿಯಾದಂಥ ಒಂದು ಪಾಲಕ್ ಸೊಪ್ಪಿಂದ ಪರೋಟ ತೋರಿಸ್ಲಿಕತ್ತೀನಿ. ಹೆಂಗೆ ಮಾಡೋದಂತ ನೋಡೋಣ. ಈಗ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ, ಮಾಡೋದು ಅಗದಿ ಸರಳದ. ಈಗ ಇದನ್ನ ಮಾಡೋ ವಿಧಾನನ ನೋಡ್ಕೊಂಬರೋಣ. ಇಲ್ಲೊಂದು ಮಿಕ್ಸಿ ಜಾರಿಗೆ ನಾ ಏನದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಲಿಕತ್ತೀನಿ. ತೊಳೆದಿಟ್ಟುಕೊಂಡಿದ್ದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಇಲ್ಲಿ ಒಂದು ಎಸಳು ಏನದ ಕರಿಬೇವು ಹಾಕೋಣ. ಇದನ್ನೇನದ ಸ್ವಲ್ಪ ತರಿತರಿಯಾಗಿ ನೀರು ಹಾಕೊಳ್ಳಾರ್ದಂಗೆ ರುಬ್ಕೊಳ್ಳೋಣ. ಇದು ನೋಡ್ರಿ, ರುಬ್ಕೊಂಬಂದಿನಿ ಹಿಂಗೆ ತರಿ ತರಿಯಾಗಿ. ಇಲ್ಲಿ ನೋಡ್ರಿ, ನಾನು ಒಂದು ಕಟ್ಟು ಪಾಲಕ್ ಸೊಪ್ಪು ಏನದ ಸ್ವಚ್ಛ ತೊಳೆದು ಹಿಂಗೆ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಮತ್ತು ಇದೇನದ ಒಂದು ಉಳ್ಳಾಗಡ್ಡಿನ ಏನದ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಈಗ ಇವನೇನದ ಒಗ್ಗರಣೆಗೆ ಹಾಕೋಣ. ಇಲ್ಲಿ ನೋಡ್ರಿ, ಗ್ಯಾಸ್ ಹೊತ್ತಿಸಿ ನಾ ಒಂದು ಬುಟ್ಟಿ ಇಟ್ಕೊಂಡಿನಿ. ಅದಕ್ಕೇನದ ಒಂದು ಚಮಚದಷ್ಟು ಎಣ್ಣೆ ಹಾಕೊಂಡಿನಿ. ಈಗ ಇದಕ್ಕೇನದ ನಾವು ಹೆಚ್ಚಿದ ಉಳ್ಳಾಗಡ್ಡಿನ ಹಾಕೋಣ ಅಂತ. ಇನ್ನೊಂಚೂರು ಏನದ ಎಣ್ಣೆಗ ಹುರ್ಕೋಣ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡ್ಮೇಲೆ ಇದೇನದ ಪಾಲಕ್ ಸೊಪ್ಪನ್ನ ಇದಕ್ಕೆ ಹಾಕೋಣ. ಇನ್ನು ಏನದ ಮೂರರಿಂದ ಒಂದು ನಾಲ್ಕು ನಿಮಿಷ ಏನದ ಹುರ್ಕೋಬೇಕಾಗ್ತದೆ. ಸ್ವಲ್ಪ ಬಾಡೋವರೆಗೂ ಎಣ್ಣೆ ಒಳಗೆ ಹುರ್ಕೋಣ ಇದನ್ನ. ಇಲ್ಲೇನದ ನಾವು ಮಿಕ್ಸಿ ಒಳಗೆ ರುಬ್ಕೊಂಡಿರ್ತೀವಲ್ಲ ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ ಕರಿಬೇವು, ಇದನ್ನ ಹಾಕೊಳಕತ್ತೀನಿ ನಾನು. ಹಾಕೊಂಡು ಇದನ್ನೊಮ್ಮೆ ಏನದ ಮಿಕ್ಸ್ ಮಾಡ್ಕೋಣ. ಇದೇನ ನೋಡ್ರಿ, ಒಗ್ಗರಣೆ ರೆಡಿ ಆಗ್ಯದ. ಇಷ್ಟು ಬೆಂದ್ರೆ ಸಾಕಾಗ್ತದೆ. ಈಗ ನಾನೇನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಈ ಒಗ್ಗರಣೆಗೆ ಏನದ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಅರ್ಧ ಚಮಚದಷ್ಟು ಅಜ್ವಾನ್ ಹಾಕೊಳಕತ್ತೀನಿ. ಒಂದು ಚಮಚದಷ್ಟು ಎಳ್ಳು ಹಾಕೊಳಕತ್ತೀನಿ. ಇಲ್ಲಿ ಒಂದು ಚಮಚ ಸಕ್ಕರೆ ಪುಡಿ ಹಾಕೊಳಕತ್ತೀನಿ. ನೀವು ಸಕ್ಕರೆನೂ ಬೇಕಾದರೂ ಹಾಕೋಬೋದು. ಈ ಸಕ್ಕರೆ ಪುಡಿ ಹಾಕೊಂಡಿನಿ. ಒಂದು ಚಮಚ ಏನದ ಜೀರಿಗೆ ಹಾಕೊಳಕತ್ತೀನಿ. ಏನದ ಒಮ್ಮೆ ಮಿಕ್ಸ್ ಮಾಡ್ಕೊಂಡೆಲ್ಲಾನು. ಇಲ್ಲಿ ಒಂದು ಅರ್ಧ ಹೋಳಿನಷ್ಟು ನಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ.
ಎಲ್ಲ ಏನದ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೇನದ ಗೋಧಿ ಹಿಟ್ಟು ಹಾಕಿ ಕಲಿಸ್ಕೊಳ್ಳೋಣ. ಇಲ್ಲಾನು ಒಂದು ಬುಟ್ಟಿಯಷ್ಟು ಗೋಧಿ ಹಿಟ್ಟು ತೊಗೊಂಡಿನಿ. ಅಷ್ಟು ಒಮ್ಮೆಲೆ ಹಾಕೋಬಾರ್ದು, ಕಲಿಸಿ ನೋಡಿ ಹಾಕೊಂಡು ಕಲಿಸ್ಕೋತ ನೋಡಿ ಹಾಕೋಬೇಕು. ಮತ್ತು ಮೊದಲೇ ನೀರು ಹಾಕೋಬಾರ್ದು, ಯಾಕಂದ್ರೆ ಇದು ಇದ್ರೊಳಗೆ ಪಾಲಕ್ ಸೊಪ್ಪು ಉಳ್ಳಾಗಡ್ಡೆ ನೀರು ಬಿಟ್ಟ ಬಿಟ್ಟಿರ್ತದೆ ಒಗ್ಗರಣೆ ಒಳಗೆ. ಅದಕ್ಕೆ ನೋಡಿ ಬೇಕಂದ್ರೆ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೋಬೇಕಾಗ್ತದೆ. ಈಗ ಇದನ್ನೇನದ ಇಷ್ಟು ಹಾಕೊಂಡೆ ನಾನು, ಈಗ ಕಲಿಸ್ಕೊಳ್ಳೋಣ. ನಾ ಇಲ್ಲ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೊಳಕತ್ತೀನಿ ನೋಡ್ರಿ. ನೀರು ಹಾಕ್ಲಾರ್ದನ ಇಷ್ಟು ಮೆತ್ತಗಾತಿದು. ನೀರು ಹಾಕೊಂಡ್ರೆ ಏನಾಗ್ತದೆ, ಭಾಳ ಹಿಟ್ಟು ಹಿಡಿಸ್ತದ ಮತ್ತು ಸೊಪ್ಪಿಂದ ಇದು ಹೋಗ್ಬಿಡ್ತದ. ಅದಕ್ಕೆ ನೀರು ಹಾಕೊಳ್ಳಾರ್ದಂಗೆ ಮೊದ್ಲು ಕಲಿಸ್ಕೊಂಡು ಬೇಕಂದ್ರೆ ಸ್ವಲ್ಪ ನೀರು ಹಾಕೊಂಡು ಆಮೇಲೆ ಕಲಿಸ್ಕೋಬೇಕಾಗ್ತದೆ. ನೋಡ್ರಿ, ಕಲಿಸ್ಕೊಂಡಿನಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡಿಲ್ಲ ನಾನು. ಮತ್ತು ಗೋಧಿ ಹಿಟ್ಟು ಏನದ ಸ್ವಲ್ಪ ಹಾಕೋಬೇಕಾಗ್ತದೆ, ಇಲ್ಲಿದ್ರೆ ಬರೀ ಗೋಧಿ ಹಿಟ್ಟು ಚಪಾತಿ ತಿಂದಂಗೆ ಆಗ್ತದೆ. ಮತ್ತು ಇದು ಸೊಪ್ಪಿಂದ ಏನು ಪರೋಟದ್ದು ಇದು ಬರಂಗಿಲ್ಲ, ಟೇಸ್ಟ್ ಬರಂಗಿಲ್ಲ. ಅದಕ್ಕೆ ಆದಷ್ಟು ಗೋಧಿ ಹಿಟ್ಟು ಏನದ ಸ್ವಲ್ಪ ಕಡಿಮೆನೇ ಹಾಕೋಬೇಕು. ನೋಡ್ರಿ, ಇಷ್ಟು ಕಲಿಸ್ಕೊಂಡಿನಿ. ಇದನ್ನೇನದ ಮುಚ್ಚಿ ಒಂದು ಹತ್ತು ನಿಮಿಷ ಏನದ ನೆನೆಲಿಕ್ಕೆ ಬಿಡೋಣ. ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಬಿಡೋಣ. ಇದು ನೋಡ್ರಿ, ಹತ್ತು ನಿಮಿಷ ಆಗ್ಯದ, ನೆಂದದ. ಇಷ್ಟ ಆದ್ರೆ ಸಾಕು. ಏನದ ಇವನ್ನ ಪರೋಟ ಲಟ್ಟಿಸ್ಕೊಳ್ಳೋಣ ಅಂತ. ಏನದ ಪರೋಟ ಹಚ್ಚಲಿಕ್ಕೆ ನಾನು ಗೋಧಿ ಹಿಟ್ಟು ತೊಗೊಂಡೇನಿ, ಮತ್ತು ಇದೇನದ ಎಣ್ಣೆದ. ಈಗ ಇವನ್ನ ಲಟ್ಟಿಸ್ಕೊಳ್ಳೋಣ. ಮೊದಲಿಗೆ ಏನದ ಸ್ವಲ್ಪ ಹಿಟ್ಟು ಮತ್ತು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನಾದ್ಕೊಳ್ಳೋಣ. ಅದನ್ನು ಉಳ್ಳಿ ಮಾಡಿ ಇಟ್ಕೊಂಡಿನಿ. ಈಗೇನದ ಲಟ್ಟಿಸ್ಕೊಳ್ಳೋಣ. ನೋಡ್ರಿ, ಹಿಂಗೆ ಮಾಡಿಕೊಂಡು ಹಿಟ್ಟು ಸ್ವಲ್ಪ ಹಿಟ್ಟು ಆದಷ್ಟು ಕಡಿಮೆ ಹಚ್ಕೊಂಡು ಲಟ್ಟಿಸ್ಕೊಂಡ್ರೆ ಚಲೋ ಆಗ್ತದೆ. ಇಲ್ಲದ್ರೆ ಹಿಟ್ಟಿಟ್ಟು ಆದಂಗೆ ಚಲೋ ಆಗಂಗಿಲ್ಲ. ಇವನೇನು ಮಡ್ಸೋದಂತ ಏನು ಬೇಕಾಗಂಗಿಲ್ಲ, ರೌಂಡಾಗೆ ಲಟ್ಟಿಸ್ಕೋಬೋದು ಇವನ್ನ. ನೋಡ್ರಿ, ಇಷ್ಟು ಲಟ್ಟಿಸ್ಕೊಂಡೆ ನಾನು. ಇಷ್ಟಾದ್ರೆ ಸಾಕಾಗ್ತದೆ. ಇವನ್ನ ಬೇಯಿಸ್ಕೊಳ್ಳೋಣ. ಹಂಚು ಕಾದದ. ಈಗೇನದ ಈ ಪರೋಟನ ಹಾಕೋಣ. ಎರಡು ಕಡೆ ಏನದ ಚಲೋ ಹೊತ್ನಂಗೆ ಬೇಯಿಸ್ಕೊಳ್ಳೋಣ ಇವನ್ನ.
ಈಗೇನದ ಎಣ್ಣೆ ಹಾಕೋಣ ಇದಕ್ಕೆ. ಬೇಕಂದ್ರೆ ತುಪ್ಪ, ಬೆಣ್ಣೆ ಏನಾದರೂ ಹಾಕೋಬೋದು. ನೋಡ್ರಿ ಎಷ್ಟು ಘಮ ಬರ್ಲಿಕತ್ತಾವು ಬೇಯಿಸೋ ಮುಂದೆ. ಯಾಕಂದ್ರೆ ಎಲ್ಲ ಮಸಾಲೆ ಇರ್ತದಲ್ಲ, ಭಾಳ ಟೇಸ್ಟ್ ಆಗ್ತಾವೆ ಒಗ್ದಿ. ಈಗ ತಿರುವಿ ಹಾಕೊಂಡಿನಿ. ಈ ಕಡೆ ಏನದ ಎಣ್ಣೆ ಹಚ್ಕೊಳ್ಳೋಣ. ಎರಡು ಕಡೆ ಏನದ ಚಲೋ ನೆಮ್ಮೆಂದದ. ಈಗ ನಾ ಇದನ್ನ ತಗೊಳಕತ್ತೀನಿ. ನೋಡಿದ್ರಲ್ಲ ಪಾಲಕ್ ಸೊಪ್ಪಿಂದು ಪರೋಟ ಮಾಡೋದು. ಇದಕ್ಕೇನದ ನೀವು ನಿಮ್ಮ ಮನೆಯೊಳಗೆ ಯಾವ್ದು ಪಲ್ಯ ಮಾಡಿರ್ತೀರಿ ಅದನ್ನ ಹಚ್ಕೊಂಡು ತಿನ್ಬೋದು. ಏನೂ ಇಲ್ಲ ಅಂತಂದ್ರೆ ಬರೀ ತುಪ್ಪ ಹಚ್ಕೊಂಡು ಸತ್ಯಕ್ಕೆ ತಿನ್ಬೋದು, ಅಷ್ಟು ಟೇಸ್ಟ್ ಆಗ್ತಾವೆ ಇವು. ಮತ್ತು ಆರೋಗ್ಯಕ್ಕಂತೂ ಭಾಳ ಅಂದ್ರೆ ಭಾಳ ಚಲೋ. ಬಾಯಾಗ ಅಷ್ಟೇ ಟೇಸ್ಟ್ ಇರ್ತಾವೆ. ಬರೀ ತುಪ್ಪ ಹಚ್ಕೊಂಡು ತಿನ್ಬೋದು, ಮೊಸರು ಹಚ್ಕೊಂಡು ತಿನ್ಬೋದು, ಮತ್ತು ಯಾವ ಪಲ್ಯ ಮಾಡಿರ್ತದೆ ಆ ಪಲ್ಯನೂ ಹಚ್ಕೊಂಡು ತಿನ್ಬೋದು. ನೋಡ್ರಿ ಎಷ್ಟು ಮಿದುವಾಗಿ ಎಷ್ಟು ಚಲೋ ಆಗ್ಯಾವ. ಮುರಿಲಿಕ್ಕೂ ಹಿಂಗೆ ಹೌರಾಗಿ ಹೆಂಗೆ ಬರ್ತಾವ. ನೀವೇನದ ಹಿಂಗೆ ಬ ಆಲೂಗಡ್ಡೆ ರಸಪಲ್ಯ ಮಾಡಿ ನಾನು ಇದಕ್ಕೆ ಬ್ಯಾಡಂದ್ರೆ ನೀವು ಬರೀ ತುಪ್ಪ ಹಚ್ಕೊಂಡು ಸತ್ಯಕ್ಕೆ ತಿನ್ಬೋದು, ಅಷ್ಟು ಟೇಸ್ಟ್ ಆಗ್ತಾವ. ನೋಡ್ರಿ, ಇದು ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರಿಗೂ ಇಷ್ಟ ಆಗ್ತದೆ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.